ನನ್ನ ತಾಯಂದಿರೇ, ಹಿರಿಯರೇ, ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ಬಂಧು ಭಗಿನಿಯರೇ, ಮಲ್ಪೆ ಬಂದರು ನಾನು ಯಾವಾಗಲೂ ಹೇಳೋದುಂಟು, ಸಾವಿರಾರು ಲಕ್ಷಾಂತರ ಜನರಿಗೆ ಇದೊಂದು ಬಂಗಾರದ ಬಟ್ಟಲು ಎಂಬತಕ್ಕಂಥ ಮಾತನ್ನು ಹೇಳ್ತಾ ಇದ್ದೆ. ಇವತ್ತು ನನ್ನ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ, ಇಲ್ಲಿ ದುಡಿಯುವವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ, ಪರ ಊರಿನಿಂದ ಬಂದವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ, ಸರ್ವ ಧರ್ಮ ಸರ್ವ ಜಾತಿಯವರ ಕುಟುಂಬ ಉದ್ಧಾರ ಆಗ್ಬೇಕಾದ್ರೆ ಮಲ್ಪೆಯ ಪಾಲಿಗೆ ಒಂದು ಬಂಗಾರದ ಬಟ್ಟಲು ಯಾವುದು ಅಂತ ಕೇಳಿದ್ರೆ ನಮ್ಮ ಮುಂಡ ಎಂಬತಕ್ಕಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಮಂಗಳೂರಿನ ನವಬಂದರು, ಏನು ನವಮಂಗಳೂರಿನ ಬಂದರು ಇಲ್ಲಿಗೆ ಬರಬೇಕಾಗಿತ್ತು. ಇಲ್ಲಿ ಬರ್ತಿದ್ರೆ ಕಿಲೋಮೀಟರ್ ಗಟ್ಟಲೆ ನಮ್ಮ ಭೂಮಿಯನ್ನೆಲ್ಲ ಸ್ವಾಧೀನಪಡಿಸಿ ದೊಡ್ಡ ದೊಡ್ಡ ಶಿಪ್ಗಳು ಬರ್ತಾ ಇದ್ವು. ಆದರೆ ನಾನು ಎರಡು ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡಬೇಕು. ಮಲ್ಪೆ ಬಂದರಾಗಲಿಕ್ಕೆ ಕಾರಣ ದಿವಂಗತ ಟಿ.ಎ. ಪೈಗಳು ಮತ್ತು ದಿವಂಗತ ಮಲ್ಪೆ ಮಧ್ವರಾಜರು ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಉಲ್ಲೇಖ ಮಾಡಬೇಕಾಗ್ತದೆ. ಅವರ ಒಂದು ಹೋರಾಟದ ಫಲದಿಂದ ಇಲ್ಲಿ ಇವತ್ತು ಮಲ್ಪೆ ಮೀನುಗಾರಿಕಾ ಬಂದರಾಗಿದೆ. ನನ್ನನ್ನು ಸೇರಿ ಲಕ್ಷಾಂತರ ಮಂದಿಗೆ ಜೀವನಕ್ಕೆ ದಾರಿ ಕೊಟ್ಟಂತ ಒಂದು ಪವಿತ್ರವಾದ ಜಾಗ ಇದು ಅಂತಕ್ಕಂಥದ್ದನ್ನ, ಅದರಲ್ಲೂ ವಿಶೇಷವಾಗಿ ಮೀನುಗಾರಿಕೆಗೆ ಬಹಳ ದೊಡ್ಡ ಶಕ್ತಿ ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರೆ ನಮ್ಮ ತಾಯಂದಿರು, ಮೀನುಗಾರ ಮಹಿಳೆಯರು. ಮನೆಯನ್ನ ನಡೆಸುವಂತ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ, ಕಷ್ಟಪಟ್ಟು ದುಡಿಯುವಂತ ಒಂದು ಪ್ರವೃತ್ತಿ ಅನೇಕ ದಶಕಗಳಿಂದ ನಡೆಸ್ಕೊಂಡು ಬಂದವರು ನಮ್ಮ ಮೀನುಗಾರ ಮಹಿಳೆಯರು. ಅತ್ಯಂತ ಪ್ರಾಮಾಣಿಕರು. ಮೀನುಗಾರ ಮಹಿಳೆಯರಿಗೆ ಸಾಲ ಕೊಟ್ರೆ 100ಕ್ಕೆ 100 ವಸೂಲಾತಿ ಆಗುವಂತಹ ಒಂದು ಸಾಲ ಯಾವುದಿದ್ರೆ ಅದು ಮೀನುಗಾರ ಮಹಿಳೆಯರಿಗೆ ಕೊಟ್ಟಂತಹ ಸಾಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದುಡಿದು ತಿನ್ನುವಂತ, ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತ ಒಂದು ಪ್ರವೃತ್ತಿ ಮೀನುಗಾರ ಮಹಿಳೆಯರದಾಗಿದೆ. ನಾನು ಕೇಳ್ತಾ ಇದ್ದೀನಿ SP ಅವರಿಗೆ, ಹೆಚ್ಚಿನ ಅಂಶ ಉಡುಪಿ ಜಿಲ್ಲೆಯ ಇತಿಹಾಸದಲ್ಲಿ ಉಡುಪಿ ಜಿಲ್ಲೆಯವರೇ ಕೊನೆಯ ಉಸ್ತುವಾರಿ ಮಂತ್ರಿ ನಾನೇ ಆಗಿದ್ದೆ 2018ರಲ್ಲಿ. ನನ್ನ ನಂತರ ಬಂದವರೆಲ್ಲ ಹೊರಗಿನವರೇ ಬಂದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.